ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ಬೋದು ಅಂತ ಹೇಳಿ ಸಾಕಷ್ಟು ಚರ್ಚೆಗಳಾಗ್ತಿದೆ. ಆ್ಯಂಡ್ ನನ್ನ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗಲ್ಲ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ವೋಟಿಂಗ್ ಲೈನ್ಸ್ ಎಲ್ಲವೂ ಸಹ ಓಪನ್ ಆಗೇ ಇಲ್ಲ. ಒಂದಷ್ಟು ಜನ ಹೇಳ್ತಿದ್ದಾರೆ ಲಾಸ್ಟ್ ವೀಕ್ ಏನು ಟೆಕ್ನಿಕಲ್ ಗ್ಲಿಚಸ್ ಅನ್ನೋದು ಸ್ವಲ್ಪ ಆಗಿತ್ತು, ಅದೇ ರೀತಿ ಕೂಡ ಈ ವಾರನೂ ಆಗಿರ್ಬೋದಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನನ್ನ ಪ್ರಕಾರ ಯಾವುದೇ ರೀತಿಯಾದಂತಹ ಟೆಕ್ನಿಕಲ್ ಗ್ಲಿಚಸ್ ಅನ್ನೋದು ಆಗಿರೋದಿಲ್ಲ. ಬಟ್ ಈ ವಾರ ನಾಮಿನೇಷನ್ಸ್ಗೆ ಯಾರ್ಯಾರು ಬಂದಿದ್ದಾರೆ ಎಲ್ಲರೂ ಕೂಡ ಸೇವ್ ಆಗ್ತಾರೆ ಅಂತ ನಮ್ಗೆ ಅನಿಸ್ತಿದೆ. ಯಾಕಂದರೆ ಯಾರೋ ಒಂದು ವೋಟಿಂಗ್ ಲೈನ್ಸ್ ಓಪನ್ ಆಗಿರಲಿಲ್ಲ ಅಲ್ವಾ. ಸೊ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗುವಂತಹ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದಷ್ಟು ಟ್ರೋಲ್ ಪೇಜಸ್ಗಳು ಹಾಕ್ತಿದೆ, ಲೈಕ್ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ಎಲಿಮಿನೇಷನ್ ಇರುತ್ತೆ ಅಂತ ಹೇಳಿ ಹಾಕ್ತಿದ್ದಾರೆ. ಎರಡು ಎಲಿಮಿನೇಷನ್ ಅಂತ ಬಂದಾಗ ನನಗನ್ಸ್ತಿರೋದೇನು ಅಂತಂದರೆ ರಜತ್ ಅವರು ಮತ್ತು ಚೈತ್ರ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ಅನಿಸ್ತಿದೆ. ಬಟ್ ಒಂದಷ್ಟು ಸೋರ್ಸ್ಗಳಿಂದ ಬಂದಂತಹ ಮಾಹಿತಿ ಪ್ರಕಾರ ರಜತ್ ಮತ್ತೆ ಚೈತ್ರ ಅವರು ಕೂಡ ಕಂಟೆಸ್ಟೆಂಟ್ ಆಗಿ ಮುಂದುವರಿತಾರೆ ಅಂತ ಹೇಳಿ ಹೇಳಿದ್ರು. ಲೈಕ್ ಅವ್ರು ಏನ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ರು ಆ ಟೈಮಲ್ಲಿ ಅವರು ಕೂಡ ಕಂಟೆಸ್ಟೆಂಟ್ಗಳಾಗಿ ಮುಂದುವರಿತಾರೆ ಅಂತ ಹೇಳಿದ್ರು. ಬಟ್ ಇವಾಗ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತಹ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳ್ಬೋದು. ಸೊ ಎಲ್ ಎರಡು ಎಲಿಮಿನೇಷನ್ ಅಂತ ಬಂದಾಗ ಅದು ಚೈತ್ರ ಕುಂದಾಪುರ ಅವರು ಹಾಗೆ ರಜತ್ ಅವ್ರು ಆಗಿರ್ತಾರೆ ಅಂತ ಅನ್ಕೊಂತಿದ್ದೀನಿ. ಆ್ಯಂಡ್ ಸುದೀಪ್ ಅವ್ರು ಹೇಳಿದ್ರಲ್ಲ ಒಂದು ಬಿಗ್ ಟ್ವಿಸ್ಟ್ ಕಾದಿದೆ ಅಂತ ಹೇಳಿ, ಸೊ ಇದೇ ಅದು ಟ್ವಿಸ್ಟ್ ಅಂತ ಹೇಳಿದ್ರು ಹೇಳ್ಬೋದು. ಯಾಕೆ ಅಂತಂದ್ರೆ ಲೈಕ್ ಮನೆಯವ್ರಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳ ಮಧ್ಯೆ ಒಂಚೂರು ಹೊಂದಾಣಿಕೆ ಅನ್ನೋದಿರ್ಲಿಲ್ಲ. ಟಾಸ್ಕ್ ಅಂತ ಬಂದಾಗ ಸರಿಯಾಗಿ ಟಾಸ್ಕ್ನ ಅರ್ಥ ಮಾಡ್ಕೊಂಡು ಆಟನ ಆಡ್ತಿರ್ಲಿಲ್ಲ. ಸೊ ಇದೆಲ್ಲವನ್ನು ಸಹ ಅರ್ಥ ಮಾಡಿಸ್ಬೇಕು ಅಂತ ಹೇಳಿನೇ ರಜತ್ ಅವ್ರನ್ನಾಗಿರ್ಬೋದು ಅಥವಾ ಚೈತ್ರ ಅವ್ರನ್ನಾಗಿರ್ಬೋದು ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿರುವಂತಹ ಚಾನ್ಸಸ್ ಕೂಡ ತುಂಬಾನೇ ಇತ್ತು. ಸೊ ಇವಾಗ ಅದೆಲ್ಲವೂ ಸಹ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ, ಈ ಸೀಸನ್ನ ಕಂಟೆಸ್ಟೆಂಟ್ಗಳಿಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಆ ಕಾರಣಕ್ಕಾಗಿನೇ ಚ ರಜತ್ ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ ಹೊರಗಡೆ ಕಳಿಸುವಂತಹ ಪ್ರಯತ್ನ ಕೂಡ ಮಾಡ್ಬೋದು ಅಂತ ನನಗನ್ಸ್ತಿದೆ. ಲೈಕ್ ಎಪಿಸೋಡ್ ನೋಡೋವರೆಗೂ ಏನು ಸಹ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಈ ಸೀಸನ್ ಎಕ್ಸ್ಪೆಕ್ಟ್ the unexpected ಅಂತ ಏನೇನು ಹೇಳ್ತಿದ್ದಾರೆ ಎಲ್ಲವೂ ಸಹ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಿದೆ. ಒಂದು ಕಂಟೆಸ್ಟೆಂಟ್ ಸೆಲೆಕ್ಷನ್ ಪ್ರೋಸೆಸ್ ಇಂದ ಹಿಡಿದು ಇಲ್ಲಿವರೆಗೂ ಸಹ ಎಕ್ಸ್ಪೆಕ್ಟ್ the unexpected ಅಂತ ಏನು ಟ್ಯಾಗ್ ಲೈನ್ ಕೊಟ್ಟಿದ್ರು ಅದೇ ರೀತಿ ನಡೀತಿದೆ ಅಂತಾನೆ ಹೇಳ್ಬೋದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಆ್ಯಕ್ಚುಯಲ್ ಕಂಟೆಸ್ಟೆಂಟ್ ಅಂತ ಯಾರ್ಯಾರಿದ್ದಾರೆ ಅವರು ಹೋಗುವಂತಹ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ಸೊ ನನ್ನ ಪ್ರಕಾರ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಆ್ಯಂಡ್ ಅಕಸ್ಮಾತ್ ಯಾರಾದರೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು, ಯಾರು ಹೋಗಬೇಕು ಅಂತ ನನ್ನನ್ನು ಕೇಳೋದಾದರೆ ಸ್ಪಂದನ ಅವರು ಈ ಬಿಗ್ ಬಾಸ್ ಜರ್ನಿಯನ್ನು ಮುಗಿಸಿ ಹೊರಗಡೆ ಹೋಗಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ಒಂಚೂರು ಕಂಟೆಂಟ್ ಲೈಕ್ ಯಾವ ರೀತಿನೂ ಕಂಟೆಂಟ್ ಸಿಗ್ತಿಲ್ಲ ನಮಗೆ, ಒಂಚೂರಲ್ಲ ಲೈಕ್ ಇಷ್ಟು ಒಂದು ಪರ್ಸೆಂಟ್ ಕಂಟೆಂಟ್ ಕೂಡ ಸಿಗ್ತಿಲ್ಲ. ಆ್ಯಂಡ್ ಒಂದು ಪರ್ಸೆಂಟ್ ಎಫರ್ಟ್ಸ್ ಕೂಡ ಕಾಣಿಸ್ತಿಲ್ಲ. ಒಂದು ಟಾಸ್ಕಲ್ಲಾಗಿರ್ಬೋದು, ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು, ಅಥವಾ ಬೇರೆ ಒಂದು ವಿಚಾರದಲ್ಲಾಗಿರ್ಬೋದು, ಯಾವುದ್ರಲ್ಲೂ ಸಹ ಸ್ಪಂದನ ಅವರ ಕಡೆಯಿಂದ ಒಂಚೂರು ಎಫರ್ಟ್ಸ್ ಅನ್ನೋದು ನಮಗೆ ಕಾಣಿಸ್ತಿಲ್ಲ. ಸೊ ಸ್ಪಂದನ ಅವ್ರನ್ನ ಉಳಿಸ್ಕೊಳ್ಳುವಂಥ ಅವಶ್ಯಕತೆ ಬಿಗ್ ಬಾಸ್ಗೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗಬೇಕು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಕಿಚ್ಚ ಸುದೀಪ್ ಅವರ ಲುಕ್ ಅಂತೂ ಆ್ಯಸ್ ಯೂಶುವಲ್ ತುಂಬಾ ಚೆನ್ನಾಗಿದೆ. ಬಟ್ ಯಾವ್ಯಾವ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ನೋಡೋದಾದರೆ ಎಸ್, ರಾಶಿಕಾ ಅವರು ಮತ್ತು ಸೂರಜ್ ಮಧ್ಯೆ ಬಂದಿರುವಂತಹ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಈ ವಾರ ಮಾತಾಡಬೇಕಾಗತ್ತೆ. ಆ್ಯಂಡ್ ಸಾಕಷ್ಟು ಜಗಳಗಳು, ಅಷ್ಟೊಂದು ಜಗಳಗಳು ಏನು ಆಗಿಲ್ಲ ಅಂತ ಅನಿಸುತ್ತೆ. ಸುದೀಪ್ ಅವ್ರು ಲೈಕ್ ಕ್ಲಾಸ್ ತಗೊಳ್ಳುವಂತಹ ಸಿಚುಯೇಷನ್ಸ್ಗಳು ಏನು ಅಷ್ಟೊಂದು ಏನು ನಡೆದಿಲ್ಲ. ಬಟ್ ಎಲ್ಲೋ ಒಂದೊಂದು ಕಡೆ ಒಂದೊಂದು ಸಿಚುಯೇಷನು ಬುದ್ಧಿಮಾತು ಅಂತ ಹೇಳಬೇಕು ಅಂತ ಬಂದಾಗ ನಮ್ಮ ಗಿಲ್ಲಿಯವರ ಗಿಲ್ಲಿಯವ್ರು ಮಾಡಿದಂತಹ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಗಿಲ್ಲಿಯವರು ಕಾವ್ಯನ ಅಳಿಸಿದ ರೀತಿ ಆಗಿರ್ಬೋದು, ಇಂತಹ ವಿಚಾರಗಳ ಬಗ್ಗೆ ಮಾತಾಡುವಂತಹ ಒಂದಷ್ಟು ವಿಷಯಗಳಿರುತ್ತೆ ಅಷ್ಟೇ. ಬಟ್ ತುಂಬ ರಗಡಾಗಿ ಕಾಣಿಸ್ಕೊಳ್ಳುವಂತಹ ವಿಚಾರಗಳು ಏನೂ ಇಲ್ಲ ಅಂತ ಅನಿಸುತ್ತೆ. ತುಂಬಾ ಸಿಂಪಲಾಗಿ smooth and soft and smooth ಅಂತಾರಲ್ಲ, ಆ ರೀತಿ ಇತ್ತು ಈ ಆ ರೀತಿ ಇತ್ತು ಈ ವೀಕು. ಸೊ ಚೆನ್ನಾಗಿತ್ತು ನೋಡೋದಕ್ಕೆ, ಟಾಸ್ಕ್ಗಳು ಕೂಡ ಚೆನ್ನಾಗಿತ್ತು, ಟ್ವಿಸ್ಟ್ ಮೇಲ್ ಟ್ವಿಸ್ಟ್ಗಳನ್ನು ಕೊಡ್ತಿದ್ರು ವಿಲನ್ ಅವರು. ಸೊ ನೋಡೋದಕ್ಕೆ ಚೆನ್ನಾಗಿತ್ತು. ಅದೇ ರೀತಿ ನೆಕ್ಸ್ಟ್ ವಾರ ಇದೇ ರೀತಿ ಇರುತ್ತಾ ಇಲ್ಲ ಅಂತ ನೋಡೋಣ. ಆ್ಯಂಡ್ ರಜತ್ ಅವ್ರು, ಎಸ್ ರಜತ್ ಅವರ ವಿಚಾರ ಅಂತೂ ಖಂಡಿತವಾಗ್ಲೂ ಮಾತಾಡಲೇಬೇಕು. ಅವರೇ ಹೇಳಿದ್ದಾರೆ ವೀಕೆಂಡಲ್ಲಿ ಮಾತಾಡ್ತೀನಿ ವೀಕೆಂಡಲ್ಲಿ ಮಾತಾಡ್ತೀನಿ ಸುದೀಪ್ ಅವ್ರ ಜೊತೆ ಅಂತ ಹೇಳಿ. ರಜತ್ ಅವ್ರು ಮಾತಾಡಿರುವಂತಹ ಒಂದಷ್ಟು ಕ ಪದ ಬಳಕೆಗಳ ಬಗ್ಗೆ ಸುದೀಪ್ ಅವರು ಮಾತಾಡಬೇಕಾಗಿದೆ. ಹಾಗೆ ಅಶ್ವಿನಿ ಅವರು ನಡ್ಕೊಂಡಂತಹ ರೀತಿ, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಅವರು ನಡ್ಕೊಂಡಂತಹ ರೀತಿ ಬಗ್ಗೆನೂ ಕೂಡ ಸುದೀಪ್ ಅವರು ಈ ವೀಕಲ್ಲಿ ಚರ್ಚೆ ಮಾಡಬೇಕಾಗಿದೆ. ಬಟ್ ಅಶ್ವಿನಿ ಅವರು ಅಂತ ಬಂದಾಗ ಎಲ್ಲೋ ಒಂಚೂರು ಫೇವರಿಸಮ್ ಅನ್ನೋದು ಈ ಒಂದು ಸೀಸನಲ್ಲಿ ಎದ್ದು ಕಾಣಿಸ್ತಿದೆ ಅಶ್ವಿನಿ ಅವರ ವಿಚಾರದಲ್ಲಿ. ಸೊ ಅಶ್ವಿನಿ ಅವರ ವಿಚಾರದಲ್ಲಿ ಫೇವರಿಸಮ್ ಎದ್ದು ಕಾಣಿಸ್ತಿರೋದ್ರಿಂದ ಈ ಒಂದು ಟಾಪಿಕ್ನು ಅಲ್ಲಿಗೆ ಮುಚ್ಚಾಕ್ತಾರ ಅಥವಾ ಮಾತಾಡ್ತಾರಾ ಇಲ್ವಾ ಅಂತ ನೋಡೋಣ. ಆ್ಯಂಡ್ ನನ್ನ ಪ್ರಕಾರ ಸುದೀಪ್ ಅವರು ರಜತ್ ಸುದೀಪ್ ಅವ್ರು ಮಾತಾಡಿಲ್ಲ ಅಂತಂದ್ರು ರಜತ್ ಅವ್ರು ಬಿಡ್ತಾರೆ ಅಂತ ನಂಗೆ ಅನಿಸ್ತಿಲ್ಲ. ಯಾಕಂದರೆ ತುಂಬ ಸತಿ ಹೇಳಿದ್ದಾರೆ ಅವರು ವಿಲನ್ ಅಂತ ಏನು ಮೆಣಸಿನ್ಕಾಯಿ ಯಾರನ್ನು ಕೊಡೋಕೆ ಹೋಗಿದ್ರು ಅವಾಗ ತುಂಬ ಸತಿ ಹೇಳ್ತಿದ್ರು ರಜತ್ ಅವರು, ನಾನು ಈ ವಿಚಾರದ ಬಗ್ಗೆ ವೀಕೆಂಡಲ್ಲಿ ಮಾತಾಡ್ತೀನಿ, ಈ ವಿಚಾರದ ಬಗ್ಗೆ ವೀಕೆಂಡಲ್ಲಿ ಮಾತಾಡ್ತೀನಿ ಅಂತ ತುಂಬ ಸತಿ ಹೇಳ್ತಿದ್ರು. ಸುದೀಪ್ ಅವರು ಈ ಟಾಪಿಕ್ ತೊಗೊಂಡಿಲ್ಲ ಅಂತ ಅಂದ್ರೂ ಸಹ ರಜತ್ ಅವರು ಈ ಟಾಪಿಕ್ ತೊಗೊಂಡು ಮಾತಾಡುವಂತಹ ಸಾಧ್ಯತೆಗಳು ತುಂಬಾ ಇದೆ. ಸೊ ನೋಡೋಣ ಇಲ್ಲಿ ಯಾರು ಕರೆಕ್ಟು ಯಾರು ತಪ್ಪು ಅನ್ನೋದನ್ನು ಕಿಚ್ಚ ಸುದೀಪ್ ಅವ್ರು ಬಿಡಿಸಿ ಬಿಡಿಸಿ ಹೇಳ್ತಾರೆ ಅಂತ ನಂಗೆ ಅನ್ಸುತ್ತೆ. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಹೋಗಬೇಕು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವೀಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.